ಸೊ ಇನ್ನ ಮೈಕಲ್ ಅವ್ರ ಬಗ್ಗೆ ಹೇಳೋದಾದ್ರೆ, ಅವ್ರು ಆಟ ಆಡುವಂತ ರೀತಿ ಆ, ಹೇಳೋದಾದ್ರೆ, ಅವರು ಮನೆಗ್ ಬಂದಾಗ ಹೇಗಿದ್ರು ಅಂದ್ರೆ, ನೀವು ನಿಮ್ಮ ಜರ್ನಿ ಸ್ಟಾರ್ಟ್ ಆದ್ಮೇಲೆ ನಾನು ಹೇಳ್ತಿರೋದು, ಅವರಲ್ಲಿ ಏನಾದ್ರು ಬದಲಾವಣೆ ನಿಮಗ್ ಕಾಣಿಸ್ತಾ?
ಅವರಲ್ಲಿ ಬದಲಾವಣೆ ಅಂತ ಏನೂ ಕಾಣಿಸಿಲ್ಲ. ಅವರು ನಾನು ನೋಡ್ದಂಗೆ, ಆಚೆನೂ ನೋಡ್ದಂಗೆ ಅವರು ಇಷ್ಟೇ ಬೋಲ್ಡಾಗಿ ಮಾತಾಡ್ತಾರೆ and "I don't give a damn" ಅಂತ ಹೇಳ್ತಾರಲ್ಲ, ಸೊ ಆ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು ನನಗೆ. ಸೊ ಯೂಶ್ವಲಾಗಿ ಯಾರೂ ಆ ಥರ ಇರಲ್ಲ, ಬಟ್ ಮುಖದ ಮೇಲೆ ಹೇಳುವಂಥ ಕ್ಯಾರೆಕ್ಟರ್ ಅವ್ರದ್ದು. ಸೊ ನಂಗೆ ತುಂಬ ಇಷ್ಟ ಆಯಿತು ಅವ್ರ ಕ್ಯಾರೆಕ್ಟರ್.
ಇದೆಲ್ಲ ಒಂದ್ ಕಡೆ ಆದ್ರೆ ಇನ್ನೊಬ್ರಿದ್ದಾರೆ ಪ್ರತಾಪ್. ಪ್ರತಾಪ್ ಅವರು ಅವರದ್ದೇ ಆದಂತ ರೀತಿನಲ್ಲಿ ಆಟ ಆಡ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲರೂ ಹೇಳ್ತಾರೆ ಇಂಟೆಲಿಜೆಂಟ್, ಸ್ಮಾರ್ಟ್ ಅಂತ, ಬಟ್ ಟಾಸ್ಕ್ ವಿಷಯ ಅಂತ ಬಂದಾಗ I don't think ಅವ್ರು ಸ್ಟ್ರಾಟಜಿ ಮಾಡೋದ್ರಲ್ಲಿ ಇದ್ದಾರೆ ಎತ್ತಿದ ಕೈ ಅಂತ ಅನ್ಸಲ್ಲ ನನಗೆ. ಸೊ ಫಸ್ಟು ಎಲ್ಲರ ಒಪಿನಿಯನ್ ಕೇಳ್ತಾರೆ, ಅದಾದಮೇಲೆ ಅವ್ರು ತೊಗೊತಾರೆ, ಅದು ಓಕೆ. ಬಟ್ ಎಲ್ಲರದ್ದು ಒಂದೊಂದು ಒಪಿನಿಯನ್ ಇರಲಿ ಅಂತ. ಬಟ್ ಅವ್ರದ್ದು ಏನಿರುತ್ತೆ ಅದನ್ನು ಅವರು ಆ ಒಪಿನಿಯನ್ನ ತೆಗ್ದಿಡಲ್ಲ. ಸೊ ಗೊತ್ತಿಲ್ಲ ಅವರು ಗೇಮ್ ಹೇಗೆ ಆಡ್ತಿದ್ದಾರೆ ಅಂತ.
ಓಕೆ, ಇನ್ನ ನಮ್ರತಾ ಸ್ನೇಹಿತ ಅವರ ಬಗ್ಗೆ ಹೇಳೋದಾದ್ರೆ, ವಿನಯ್, ನೀವು ಹೇಗೆ ವಿನಯ್ ಅವ್ರ ಜೊತೆ ಆ ಗ್ರೂಪ್ ಜೊತೆ ಕಂಫರ್ಟ್ ಆಗಿದ್ರಿ, ಅವರು ಕೂಡ ತುಂಬಾ ಕ್ಲೋಸ್ ವಿನಯ್ ಅವ್ರಿಗೆ. ಸೊ ವಿನಯ್ ಅವರಿಂದ ಅವರು ಇನ್ಫ್ಲುಯೆನ್ಸ್ ಆಗ್ತಿದ್ರು ನಮ್ರತಾ ಆಗಿರ್ಬೋದು, ಸ್ನೇಹಿತ ಆಗಿರ್ಬೋದು ಅಂತ ಅನ್ಸುತ್ತಾ?
ಖಂಡಿತ ಇಲ್ಲ, because ನಾನು ಹೋಗಿರೋ ಟೈಮಿಂದ ನಾನು ನೋಡ್ತಿರೋ ಹಂಗೆ ಯಾರು ವಿನಯ್ ಫಸ್ಟ್ ಆಫ್ ಆಲ್ ಯಾರಿಗೂ ಈ ಥರ ಮಾಡಿ, ಆ ಥರ ಮಾಡಿ, ಹಿಂಗೆ ಮಾಡಿ, ಹಂಗೆ ಮಾಡಿ ಅಂತ ಯಾರಿಗೂ ಹೇಳಿಲ್ಲ. ಆ್ಯಂಡ್ ಫಸ್ಟ್ ಆಫ್ ಆಲ್ ಇನ್ನೊಬ್ರ ಬಗ್ಗೆ ಮಾತು ಆಡಲ್ಲ. ಮಾತಾಡಿದ್ರೆ ಅವ್ರವ್ರ ಜಗಳದ ಬಗ್ಗೆ ಅವ್ರು ಮಾತಾಡ್ಕೊತಾರೆ. ಅದು ಬಿಟ್ಟರೆ ನೀವು ಅವ್ರಿಗೆ ಆ ಥರ ಮಾಡಿ, ಈ ಥರ ಮಾಡಿ, ಆ ಥರ ನಾಮಿನೇಟ್ ಇದು ಅದ್ರ ಬಗ್ಗೆ ಎಲ್ಲ ಏನೂ ಮಾತಾಡಲ್ಲ ವಿನಯ್. ಬಟ್ ನಾವು ಈ ಥರ ಅದೇ ಅವ್ರ ಜಗಳದ್ದೆಲ್ಲ ಮಾತಾಡ್ತಿರ್ಬೇಕಾದ್ರೆ ಯಾರಾದರೂ ಒಬ್ರು ಪಾಸ್ ಆಗಿರ್ತಾರೆ, ಚಿಕ್ಕ ಟಾಪಿಕ್ನ ಕೇಳಿಸ್ಕೊಂಡು ಅದು ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ. ಓ, ಇವರು ನಮ್ಮ ಬಗ್ಗೆನೇ ಮಾತಾಡೋದು, ನಮ್ಮ ಬಗ್ಗೆನೇ ಸ್ಟ್ರಾಟಜಿ ಮಾಡ್ತಿದ್ದಾರೆ, ಆ ಥರ ಅಂತ ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಹೋಗಿರುತ್ತೆ ಅದು.